Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಇವತ್ತಿನ ವಿಷಯ ಬಂದು ತತ್ಸಮ ತದ್ಭವ ಫ್ರೆಂಡ್ಸ್. ತತ್ಸಮ ತದ್ಭವ ಅಂತೇಳಿ ಉದಾಹರಣೆ ಹೇಳ್ತೀನಿ ನೋಡಿ, ಬರ್ಕೊಳ್ಳಿ ಫ್ರೆಂಡ್ಸ್. ಮೊದಲನೆಯದು ವಿಜ್ಞಾಪನೆ ಭಿನ್ನಹ, ಸುಧೆ ಸೊದೆ, ವಣ ಬಣ, ವೈಶಾಖ ಬೇಸಗೆ, ನಿತ್ಯ ನಿತ್ಯ, ಚತುರ ಚದುರ, ಸಂಸ್ಕೃತ ಸಕ್ಕದ, ದಯೆ ದಯ, ಬಾಲೆ ಬಾಲ, ಗಂಗೆ ಗಂಗಾ, ನದಿ ನದಿ, ಕಾವೇರಿ ಕಾವೇರಿ, ಗೌರಿ ಗೌರಿ, ಋತು ಋತು, ಋಣ ಋಣ, ಕರ್ತೃ ಕರ್ತಾರ, ವಕ್ತೃ ದತೃ ದಾತಾರ, ನೇತೃ ನೇತಾರ, ರಾಜ ರಾಯ, ಕರಿನ್ ಕರಿನ, ಬ್ರಹ್ಮ ಬ್ರಹ್ಮನ್, ದೀಪಿಕಾ ದೀವಿಗೆ, ಆಕಾಶ ಆಗಸ, ಗಂಟೆ ಗಂಠ, ಗೂಗೆ ಗೂಕ, ಹಗ್ಗ ಹರ್ಗೆ, ಜಶ ಯಶ, ಜನ್ನ ಯಜ್ಞ, ಜೋಗಿ ಯೋಗಿ, ಪಶು ಪಸು, ಹರ್ಷ ಹರುಷ, ಶೇಷ ಸೇಸೆ, ಅಕ್ಷ ಅಚ್ಚ, ಅಕ್ಷರ ಅಕ್ಕರ, ಲಕ್ಷ ಲಕ್ಕ, ಚಂದ್ರ ಚಂದಿರ, ತ್ರಾಣ ತರಣ, ಭಕ್ತ ಭಕುತ, ಉತ್ಸಾಹ ಉಕ್ಕೇಹ, ಮೂರ್ತಿ ಮೂರುತಿ, ಅಜ್ಜ ಆರ್ಯ, ರತ್ನ ರತುನ, ವರ್ಷ ವರುಷ, ಜಾಣ ಜ್ಞಾನ, ಶುದ್ಧ ಶುದ್ಧ, ಲೋಕ ಲೋಗ, ಜಾಣಿ ಜ್ಞಾನಿ, ಕಾಗೆ ಕಾಕ, ಸುಖ ಸೋಗ, ವಿಸ್ತಾರ ವಿತ್ತರ, ಪಕ್ಷಿ ಹಕ್ಕಿ, ಕತೆ ಕಥೆ, ಕೋಕಿಲ ಕೋಗಿಲೆ, ಮಾತೆ ಮಾತೃ, ರಕ್ತ ರಕುತ, ಆಶ್ರಯ ಆಸರೆ, ಭಾಷೆ ಭಾಸೆ, ಗುರು ಗುರವ, ಅಂಕುಶ ಅಂಕುಶ, ಅಡವಿ ಅಟವಿ, ಧರ್ಮ ಧರುಮ, ವಿದ್ಯೆ ವಿಜ್ಜೆ, ಯಜ್ಞ ಜಜ್ಞ, ಅಂಕ ಅಂಕಿ, ಆಶ್ಚರ್ಯ ಅಚ್ಚರಿ, ಶಿವ ಶಿವ. ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಟಾರ್ಟ್ ಮಾಡ್ತಿದ್ದೀರೋ ಈ ರೀತಿ ತತ್ಸಮ ತದ್ಭವನ ಒಂದು ಕಡೆ ನೋಟ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬ ಟಾಪರ್ಗೂ ಒಂದೊಂದು ಮಾರ್ಕ್ಸ್ ತತ್ಸಮ ತದ್ಭವಲ್ಲೇ ಹೋಗಿರುತ್ತೆ. ಅದಕ್ಕೆ ಸರಿಯಾಗಿ ತತ್ಸಮ ತದ್ಭವವನ್ನು ನೋಡ್ಕೋರಿ, ಯಾವುದೇ ರೀತಿ ಕಡೆಗಣಿಸಬೇಡ್ರಿ. ಸಾವಿರ ಸಾಸಿರ, ಭಾವ ಭಾವ, ಮುಖ ಮುಗ, ವರ್ಣನೆ ಬಣ್ಣನೆ, ಇಂದ್ರ ಇಂದಿರ, ಈಶ ಈಸ, ಶಾಂತಿ ಶಾಂತಿ, ಮಲ್ಲಿಗೆ ಮಲ್ಲಿಕ, ಹೋಲಿಕ ಹೋಳಿಗ, ಶಾಂತ ಶಾಂತ, ಕುಮಾರ ಕುವರ, ಗರ್ವ ಗರ್ವ, ತತ್ಸಮ ತದ್ಭವ ಏನೋ ಉದಾಹರಣೆ ಕೇಳ್ತಾರೆ. ಇವನೊಂದು ಕಡೆ ನೋಟ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕಾಂಪಿಟೇಟಿವ್ಗೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಯಾರ್ಯಾರಿಗೆ ಉಪಯೋಗ ಇದೆ ಹೈಸ್ಕೂಲ್, PUC ಅವರು ಸಹ ಬರ್ಕೊಳ್ಳಿ. ಒಂದು ಕಡೆ ನೋಟ್ಸ್ ಮಾಡ್ಕೊಳ್ಳಿ, ಗ್ರಾಮರ್ಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ತತ್ಸಮ ತದ್ಭವ ತುಂಬ ಸರಳ ಇರುತ್ತವೆ ಫ್ರೆಂಡ್ಸ್. ಇದನ್ನು ವಿಡಿಯೋ ನೋಡ್ತಿರುವ ಎಲ್ಲ ವೀಕ್ಷಕರು, ನಿಮಗೆ ಕನ್ನಡ ಗ್ರಾಮರಲ್ಲಿ ಮತ್ತೆ ಏನಾದರೂ ಬೇಕಾದರೆ ಹೇಳಿ, ನನಗೆ ಗೊತ್ತಿರುವ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಎಲ್ಲ ವಿಡಿಯೋ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.